So hi hello ನಮಸ್ತೆ, welcome back to Zoomin T V. So Muliya ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಹಾಗೂ ಪುತ್ತೂರಿನಲ್ಲಿ ಒಂದೊಳ್ಳೆ ಹೆಸರು ಮಾಡಿರುವಂತಹ ಚಿನ್ನದ ಮಳಿಗೆ ಅಂತ ಹೇಳಿದ್ರೆ ಅದು ಮುಳಿಯ ಗೋಲ್ಡನ್ ಡೈಮಂಡ್ಸ್. ಸೊ ಪುತ್ತೂರಲ್ಲಿ ಇವತ್ತು ರೀಇನಾಗ್ರೇಷನ್ ನಡೆದಿದೆ. ಈ ಒಂದು ರೀಇನಾಗ್ರೇಷನ್ ಮಾಡಿರುವಂತವರು ಸ್ಯಾಂಡಲ್ವುಡ್ ನ ಹೆಸರಾಂತ ನಟ ಆಗಿರುವಂತಹ ರಮೇಶ್ ಅರವಿಂದ್ ಅವರು ಬಂದು ಈ ಒಂದು ರೀಇನಾಗ್ರೇಷನ್ ಅನ್ನ ಮಾಡಿದ್ರು. ಹಾಗಾದ್ರೆ ಬನ್ನಿ, ಬೇರೆ ಯಾರೆಲ್ಲ ಅತಿಥಿ ಆಗತರು ಬಂದಿದ್ರು, ಹೇಗೆ ಇನಾಗ್ರೇಷನ್ ನಡೀತು, ಇನ್ನು ಏನು ಈ ಒಂದು ಮುಳಿಯದಲ್ಲಿ ಸ್ಪೆಷಲ್ ಇದೆ ಅಂತ ನೋಡ್ಕೊಂಡು ಬರುವ.
ಆ, ಪುತ್ತೂರು ಬಂದಿದ್ದು ಆ್ಯಸ್ ಆಲ್ವೇಸ್ ರೀ, ಒಂದು ಮೂರು ನಾಲ್ಕು ಸಲ ಬಂದಿದ್ದೀನಿ. ಪ್ರತಿಯೊಂದು ಸಲನೂ ತುಂಬ ಒಳ್ಳೆಯ ಅನುಭವ ಆಗಿದೆ ನನಗೆ. ಕೊನೆಗೆ ಒಂದು ವಿಸಿಟ್ ಕೊಟ್ಟ ಕೊನೆಗೆ ಹೋದಾಗ ಒಂದು ಭಾವನೆ ಇರುತ್ತೆ ನಮ್ಮ ಮೈಂಡಲ್ಲಿ, ಏನಾಯಿತು ಅದೆಲ್ಲ ಬಿಟ್ಬಿಡಿ, ಅದೆಲ್ಲ ಜ್ಞಾಪಕ ಇರಲ್ಲ, ಬಟ್ ಒಂದು ಭಾವನೆ ಇರುತ್ತೆ. ಆ ಭಾವನೆ ಭಾಳ ಭಾಳ ಹಿತವಾಗಿದೆ. I feel so good ರೀ ಇವತ್ತಿನ. Sir, thank you so much for the wonderfully organised event.
Thank you.
ಆ ದೇವಸ್ಥಾನದಿಂದ ಶುರು ಮಾಡಿ ಇವ್ರು ಕರ್ಕೊಂಬಂದಂಥ ಮೆರವಣಿಗೆ, ಆಮೇಲೆ ಸಿಕ್ಕಂಥ ಜನ, ಅವ್ರು ಆಡಿದಂಥ ಮಾತು ಎಲ್ಲವೂ ಸೇರಿ ಭಾಳ ಹಿತವಾದ ಅನುಭವ ಕೊಟ್ಟಿದೆ. ಹಾಗಾಗಿ ಪುತ್ತೂರು ಜನತೆಗೆ I always respect your intelligence. ನಾನು ವಿವೇಕಾನಂದ ಮ್, ಸಂಸ್ಥೆಗೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನೀ ಪುತ್ತೂರಿನ ಹುಡುಗರು ಹುಡುಗಿರಿದ್ದಂಥ ಇಂಟೆಲಿಜೆನ್ಸ್ ಇದೆಯಲ್ಲ, ಸಿಕ್ಸ್ ಇಯರ್ಸ್ ಮುಂದೆ ನಾನು ಬಂದಿದ್ದು. ಆ ಕಾಲದಲ್ಲಿ ಆ ಪುತ್ತೂರು ಹುಡುಗರಿಗೆ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಹೇಳಿದಾಗ sir, six years back sir, ಈಗ ನಾವು ಚಾಟ್ ಜಿಪಿಟಿ ಎಲ್ಲ ಮಾತಾಡ್ತಾ ಇದ್ದೀವಿ. ಪುತ್ತೂರಿನ ಹುಡುಗರು ಅವತ್ತು ನಾನು ಮಾತಾಡಿ ತುಂಬ ಚೆನ್ನಾಗಿ ನೆನಪಿದೆ ನನಗೆ. ನಾನು ಗೂಗಲ್ ಆಲ್ಫಾ ಬಗ್ಗೆ ಮಾತಾಡಿದ್ದೆ, ಗೂಗಲ್ ಆಲ್ಫಾ ಬಗ್ಗೆ ಮಾತಾಡಿದ್ದೆ. ಆ, ಆ, ಆ?
ಇಲ್ಲ, ಅದನ್ನು ಆ ಹುಡುಗರು ಸ್ವೀಕರಿಸಿದ ರೀತಿ ಇದೆಲ್ಲ, the intelligence of Puttur kids ನನಗೆ ಭಾಳ ಇಷ್ಟ ಆಗುತ್ತೆ. I think that's what stands out.
Yes.
So I am ಭಾಳ ಭಾಳ ಖುಷಿ ಆಗ್ತಿದೆ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ರಾಯಭಾರಿ ಆಗಿರೋದು. ಆ, ಒಂದು ಅವರ ಭಾಳ ಭಾಳ ಶ್ರೇಷ್ಠವಾದ ಪ್ರಾಡಕ್ಟ್ ರೇಂಜ್, ಅವರ ಇನ್ನೋವೇಟಿವ್ ರೇಂಜ್, ಅದನ್ನೆಲ್ಲ ನಾನು ವೀಕ್ಷಣೆ ಮಾಡಿದೆ. ಅದರ ಜೊತೆಗೆ ಇವರು ಎಥಿಕಲ್ ಬಿಸ್ನೆಸ್ ಮಾಡಬೇಕು ಅನ್ನೋರ ಆ್ಯಟಿಟ್ಯೂಡು, ಕ್ರಿಯೇಟಿಂಗ್ ಹ್ಯಾಪಿನೆಸ್, ಎಲ್ಲ ಕಡೆ ಖುಷಿಯನ್ನು ಹಂಚಬೇಕು ಅಂತ ಇವರು ಆಸೆ ಪಡ್ತಾರಲ್ಲ, ಆ ಫಿಲಾಸಫಿ ಭಾಳ ಇಷ್ಟ ಆಯಿತು. ಇನ್ನು ಹಲವು ಒಳ್ಳೆಯ ಯೋಜನೆಗಳನ್ನ ಮುಳಿಯ ಅವರು ಆ, ಇಲ್ಲಿ ಮತ್ತು ಕರ್ನಾಟಕದ ಎಲ್ಲ ಕಡೆ ಹಮ್ಮಿಕೊಂಡಿದ್ದಾರೆ. ಇದೆಲ್ಲದರ ಮೂಲಕ together we want to create happiness, ಇನ್ನಷ್ಟು ಆ, ಸಂತೋಷ, ಸದಾ ಸಂತೋಷಕ್ಕಾಗಿ ಮುಳಿಯಾಗೆ ಬನ್ನಿ,
ಸಂತೋಷ.
ಬನ್ನಿ ಮುಳಿಯ.
ಬನ್ನಿ ಮುಳಿಯ.
ಮುಳಿಯ ಸಂಸ್ಥೆಯ ಮಾಲೀಕರಾಗಿರುವಂತಹ ಕೇಶವ್ ಪ್ರಸಾದ್ ಮು- ಆ, ಪ್ರಸಾದ್ ಮುಳಿಯ ಅವರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ, ಅವರಲ್ಲಿ ಮಾತಾಡ್ಸ್ಕೊಂಬರೋಣ. ಸರ್, ನಮಸ್ತೆ.
ನಮಸ್ತೆ.
ಸರ್, ಮುಳಿಯ ಅಂತ ಹೇಳಿದ್ರೆ ಪ್ರತಿ ವರ್ಷ ಸಹ ಏನಾದ್ರೂ ಹೊಸತನವನ್ನು ತರ್ತಾ ಇರ್ತೀರಿ ಸರ್. ಈ ವರ್ಷದ ಹೊಸತಾಗಿ ರೀಇನಾಗ್ರೇಷನ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಆ, ಮುಖ್ಯವಾಗಿ ನಾವು ರೀಬ್ರ್ಯಾಂಡಿಂಗನ್ನು ನಾನಿಲ್ಲಿ ಒತ್ತು ಕೊಡ್ತಾ ಇದ್ದೇನೆ. ರೀಬ್ರ್ಯಾಂಡಿಂಗ್, ಬ್ರ್ಯಾಂಡಿಂಗ್ ಅಂತ ಹೇಳಿದರೆ, ಬ್ರ್ಯಾಂಡ್ ಅಂತ ಹೇಳಿದರೆ ಒಂದು ವ್ಯಕ್ತಿ ಇದ್ದ ಹಾಗೆ. ಸೊ ಒಂದು ಸಂಸ್ಥೆ ಅಥವಾ ಒಂದು ಬ್ರ್ಯಾಂಡ್ ಅಂತ ಹೇಳಿದಾಗ ಅದಕ್ಕೊಂದು ವ್ಯಕ್ತಿತ್ವ ಇರುತ್ತೆ. ಸೊ ಇದು ನಮ್ಮ ಮುಳಿಯದ ಸಂಸ್ಥೆ ಏನಿದೆ, ಇದು ವಿಶೇಷವಾಗಿ ಈ ಸಂದರ್ಭದಲ್ಲಿ ಸದಾ ಸಂತೋಷವಾಗಿರಬೇಕು, ಜನರೆಲ್ಲ ಸಂತೋಷವಾಗಿರಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಹಿಂದೆ ನಾವಿದ್ದಂತಹ ಆ, ಶುದ್ಧತೆ ಮೀರಿದ ಪರಿಪೂರ್ಣತೆಯೆಡೆಗೆ ಅಂತ ಹೇಳುವಂಥದ್ದು. ಆ ಶುದ್ಧತೆ ಮೀರಿದ ಪರಿಪೂರ್ಣತೆಯ ಮೂಲಕ ನಾವು ಗ್ರಾಹಕರಿಗೆ ಪರಿಪೂರ್ಣತೆಯಿಂದಾಗಿ ಸಂತೋಷವನ್ನು ಕೊಡಬೇಕು ಅಂತ ಹೇಳುವ ವಿಷಯಕ್ಕೋಸ್ಕರ, ಸಂತೋಷ ಉದ್ದೇಶ ಆದ್ದರಿಂದ ಸದಾ ಸಂತೋಷವಾಗಿರುವಂತ ಹೇಳುವಕ್ಕಾಗಿ ಬನ್ನಿ ಮುಳಿಯಕ್ಕೆ ಅಂತ ಹೇಳುವಂಥ ರೀತಿಯಲ್ಲಿ ಹಾಗೂ ಹೊಸ ಒಂದು ಲೋಗೋದಿಂದ ನಾವಿದನ್ನು ಲಾಂಚ್ ಮಾಡಿದ್ದೇವೆ.
ಸರ್, ಇನ್ನೇನು ಹೊಸತನ ಇದೆ ಸರ್ ಈ ಸರ್ತಿ? ಏನಾದ್ರೂ ಹೊಸತು ಏನಾದ್ರೂ ಡಿಪಾರ್ಟ್ಮೆಂಟ್ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಹೇಗೆ ಸರ್?
ಮುನ್ ಅದನ್ನು ಕೃಷ್ಣನಾರಾಯಣ ಮುಳಿಯ ಅವರು ಹೇಳ್ತಾರೆ. ಈ ಸಂ ಈ ಪರ್ಟಿಕ್ಯುಲರ್ಲಿ ಪುತ್ತೂರಿನ ವಿಶೇಷತೆ ಬಗ್ಗೆ ಕೃಷ್ಣನಾರಾಯಣ ಮುಳಿಯ ಹೇಳ್ತಾರೆ. ನಾನು ಬ್ರ್ಯಾಂಡಿಂಗ್ ಬಗ್ಗೆ ಹೇಳೋದಾದರೆ, ಎಲ್ಲ ನಮ್ಮ ಶೋರೂಮ್ಗಳಲ್ಲಿ, ಪುತ್ತೂರು ಶೋರೂಮು, ಮಡಿಕೇರಿ, ಗೋಣಿಕೊಪ್ಪ, ಬೆಂಗಳೂರು, ಬೆಳ್ತಂಗಡಿ ಎಲ್ಲ ಶೋರೂಮ್ಗಳನ್ನು ಡಬಲ್ ಸೈಜ್ನನ್ನು ಮಾಡ್ತಾ ಇದ್ದೇವೆ. ಹೊಸ ಲೋಗೋವನ್ನು ಎಲ್ರಿಗೂ ಕ್ರಿಯೇಟ್ ಮಾಡಿ ಎಲ್ಲ ಕಡೆ ಕ್ರಿಯೇಟ್ ಮಾಡಿದ್ದೇವೆ. ಮತ್ತು ಮುಂದಿನ ದಿವಸಗಳಲ್ಲಿ ಸುಮಾರು ಕರ್ನಾಟಕದಾದ್ಯಂತ ಐವತ್ತು ಶಾಖೆಗಳನ್ನು ಹಾಗೂ ಐವತ್ತು ಸ್ಟೋರ್ಗಳ ಮುಖಾಂತರ ಐದು ಸಾವಿರ ಕೋಟಿಗೂ ಮಿಕ್ಕಿ ಟರ್ನ್ ಓವರ್ನ ಮಾಡುವಂತಹ ಗುರಿಯನ್ನು ಹೊಂದಿದ್ದೇವೆ.
ಕೃಷ್ಣನಾರಾಯಣ್ ಮುಳಿಯ ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ, ಅವರಲ್ಲಿ ಮಾತಾಡ್ಸ್ಕೊಂಬರೋಣ. ಸರ್, ನಮಸ್ತೆ.
ನಮಸ್ತೆ.
ಸರ್, ಪುತ್ತೂರಲ್ಲಿ ಮುಳಿಯ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುವಂತದ್ದು ಸರ್. ಈಗ ಹೊಸತಾಗಿ ಒಂದು ರೀಇನಾಗ್ರೇಷನ್ ಮಾಡಿದಿರಿ, ಅದಲ್ಲದೆ ಹೊಸತು ಮೇಲೆ ಒಂದು ಹೊಸತಾಗಿರುವ ಒಂದು ಡಿಪಾರ್ಟ್ಮೆಂಟ್ ನಿರ್ಮಾಣ ಆಗಿದೆ, ಇದ್ರ ಬಗ್ಗೆ ಹೇಳೋದು.
ಮೇಲೆ ಈಗ ಇದು ಮತ್ತೆ ಈ ಮೇಲಿನ ಫ್ಲೋರ್ ಮೊದಲೇ ಇತ್ತು. ನಾವು ಪಕ್ಕದಲ್ಲಿ ಈಗ ಸಿಲ್ವರ್ ಸೆಕ್ಷನ್ ಮಾಡ್ತಾ ಇದ್ದೇವೆ. ಇವತ್ತು ಒಂದು ಎರಡು ದಿವಸದಲ್ಲಿ ಅದು ಲೋಕಾರ್ಪಣೆ ಆಗ್ತದೆ. ಹಾಗೆ ಹಿಂದ್ಗಡೆಯಲ್ಲಿ ನಾವೊಂದು ಮಕ್ಕಳಿಗೆ ಆಟದ ವ್ಯವಸ್ಥೆ, ಯಾಕೆಂತ ಹೇಳಿದ್ರೆ ಆ, ಮಕ್ಕಳು ಇಲ್ಲಿ ಶಾಪಿಂಗಿಗೆ ಬಂದಾಗ ಅವರಿಗೆ ಕಿರಿಕಿರಿ ಮಾಡ್ತಾರೆ ತಂದೆ ಅಮ್ಮಂದ್ರಿಗೆ. ಹಾಗೆ ಅವರಿಗೆ ಫ್ರೀಯಾಗಿ ಮಾ ಶಾಪಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಅವರಿಗೆ ಆಡ್ಲಿಕ್ಕೆ ಒಂದು ಅಲ್ಲಿ ವ್ಯವಸ್ಥೆ ಇದೆ. ಹಾಗೆ ಆ, ಡೈ ಇಲ್ಲಿಗ ಡೈಮಂಡ್, ಜೆಮ್ ಸ್ಟೋನ್ ಹಾಗೆ ಆಂಟಿಕ್ ಐಟಮ್ಸ್, ಪೌರಾಣಿಕ್ ಅಂತ ಹೇಳಿ ನಾವು ಲಾಂಚ್ ಮಾಡಿ ಹೊಸದಾಗಿ ಲಾಂಚ್ ಮಾಡಿದ್ದೇವೆ. ಹಾಗೆ ಒಟ್ಟಿಗೆ ಪೇಪರಲ್ಲೆಲ್ಲ ನೀವೀಗ ಬಂದಿರುವ ಹಾಗೆ ಗ್ರಾಹಕರ ಒಟ್ಟಿಗೆ ಸಹನಾವವತು ಸಹನೋಬನಾಗ್ತು ಅಂತ ಹೇಳಿದ ಹಾಗೆ ಗ್ರಾಹಕರೊಟ್ಟಿಗೆ ಆ, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಯಾರು ಇರ್ತಾರೆ ಅವರೊಟ್ಟಿಗೆ ಊಟ, ಸಂಜೆ ಒಂದು ನಾಲ್ಕರಿಂದ ಆರು ಗಂಟೆವರೆಗೆ ತಿಂಡಿ. ಯಾಕೆಂದ್ರೆ ಗ್ರಾಹಕರೇ ದೇವರಾಗಿರುವಾಗ ದೇವರನ್ನು ಬಿಟ್ಟು ನಾವು ಊಟ ಮಾಡಬಾರ್ದು. ನಮಗೆ ಮೊದಲು ಸ್ಥಳದ ಅ- ಆ, ಅಭಾವ ಇತ್ತು. ಆಗ ನಮ್ಮ ಕಸ್ಟಮರ್ ಸ್ಟಾಫ್ ಹೋಗಿ ಕಸ್ಟಮರನ್ನು ಬಿಟ್ಟು ಹೋಗಿ ಊಟ ಮಾಡಿ ಬರ್ತಾರೆ, ನಮಗೆ ತುಂಬಾ ಬೇಜಾರಾಗ್ತಾ ಇತ್ತು. ಯಾಕಂದ್ರೆ ಅವರಿಂದಾಗಿ ನಾವು ಊಟ ಮಾಡೋದು, ಗ್ರಾಹಕರಿಂದ. ಅವರನ್ನು ಬಿಟ್ಟು ನಾವು ಊಟ ಮಾಡೋದು ಸರಿಯಲ್ಲ ಅಂತೇಳಿ ಒಂದು ಫೀಲಿಂಗ್ ಇತ್ತು. ಸೊ ಅದಕ್ಕೆ ಈಗ ಸರಿಯಾದ ವ್ಯವಸ್ಥೆ ಆಗಿದೆ. ಸೊ ಅವರೊಟ್ಟಿಗೆ ಊಟ ಮಾಡುವಂಥದ್ದು. ಹಾಗೆ gold testing, the diamond testing machine ಇದೆ ಇಲ್ಲಿ, ನೀವು ನೋಡ್ಬೋದು. ಈಗ ಲ್ಯಾಬ್ ಗ್ರೋನ್ ಡೈಮಂಡ್ ತುಂಬಾ ಬಂದಿದೆ. ಅದು ನಿಮಗೆ ವರ್ಷದಿಂದ ವರ್ಷಕ್ಕೆ ರೇಟ್ ಕಮ್ಮಿ ಆಗ್ತದೆ ಅದರದ್ದು. ಈಗ ಕ್ಯಾರೆಟಿಗೆ ಅದಕ್ಕೊಂದು ಐವತ್ತು ಸಾವಿರ ಇದ್ರೆ ಬರುವ ವರ್ಷಕ್ಕಾಗಿ ಮೂವತ್ತು ಸಾವಿರ ಆಗ್ತದೆ, ಅದರ ಬರುವ ವರ್ಷಕ್ಕಾಗಿ ಹತ್ತು ಸಾವಿರ ಆಗ್ಬೋದು. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಕಮ್ಮಿ ಆಗ್ತದೆ. ನ್ಯಾಚುರಲ್ ಡೈಮಂಡ್ ಅಂದ್ರೆ ಒಂದೇ ರೇಟ್ ಅಷ್ಟೇ ಇರ್ತದೆ, ಇಲ್ಲದ್ರೆ ಜಾಸ್ತಿ ಆಗ್ತದೆ. ಈಗ ನಮ್ಮಲ್ಲಿ ನೈಂಟಿ ಫೈವ್ ಪರ್ಸೆಂಟಿಗೆ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೇವೆ ವ್ಯಾಲ್ಯೂಡ್ ಆರ್ನಮೆಂಟ್ಸ್, ಇಲ್ಲ ನೈಂಟಿ ಪರ್ಸೆಂಟಿಗೆ ಬೈ ಬ್ಯಾಕ್ ಮಾಡ್ತೇವೆ. ಅದು ನ್ಯಾಚುರಲ್ ಡೈಮಂಡ್ಸ್ ಆದ ಕಾರಣ ಲ್ಯಾಬ್ ಗ್ರೋನ್ ಡೈಮಂಡಿಗೆ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಇಲ್ಲಿ ಡೈಮಂಡ್ ಟೆಸ್ಟಿಂಗ್ ಮೆಷಿನ್ ಇಟ್ಟಿದ್ದೇವೆ, ಅಲ್ಲಿ ನೀವು ನೋಡ್ಬೋದು. ಸೊ ಅದೇ ರೀತಿ ಗೊ- ಇದು ಗೋಲ್ಡ್ ಅಲ್ಲಿ ಈಗ ಅಡ್ವಾನ್ಸ್ಡ್ ಟೆಸ್ಟಿಂಗ್ ಮೆಷಿನ್ ಇದೆ. ಯಾಕೆಂದ್ರೆ ಮಾಮೂಲು ಟೆಸ್ಟಿಂಗ್ ಮೆಷಿನ್ ಈಗ ಹೊಸ್ತು ಮಿಕ್ಸರ್ ಆಗಿ ಬರ್ತದೆ. ಇರಿಡಿಯಂ, ರುಥೇನಿಯಂ ಅಂತ ಹೇಳೋದೆಲ್ಲ ಮೆಟಲ್ಸ್ ಮಿಕ್ಸ್ ಆಗಿ ಬರ್ತದೆ. ಅದು ರೆಗ್ಯುಲರ್ ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಸಿಗೋದಿಲ್ಲ. ಸೊ ಆ ಮೆಷಿನ್ ಅನ್ನು ಅಲ್ಲಿ ಮೇಲ್ಗಡೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅದಕ್ಕೆ ತುಂಬಾ ಕೂಲ್ ಆಗಿ ಟೆಂಪರೇಚರ್ ಬೇಕು, ಅದಕ್ಕೆ ಬೇರೆ ಕ್ಯಾಬಿನಲ್ಲಿ ಇಟ್ಟಿದ್ದೇವೆ. ಸೊ ಗ್ರಾಹಕಮುಖಿಯಾಗಿ ಮೊದಲಿಂದಲೂ ಮುಳಿಯ ಗ್ರಾಹಕಮುಖಿಯಾಗಿರುವಂಥದ್ದು, ಆ, ಗ್ರಾಹಕ ಸ್ನೇಹಿಯಾಗಿ, ಗ್ರ- ಗ್ರಾಹಕ ಪರರಾಗಿ ಇ- ಇದರಿಂದ ಗ್ರಾಹಕರು ಇಷ್ಟು ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ. ಸೊ ಈಗ ಹೊಸತನ ಬಯಸುವಾಗ ಈ ನಾವು ಈ ರಿನೋವೇಷನ್ ಮಾಡಿ ಅದರೊಟ್ಟಿಗೆ ಈ ಹೊಸ ಫೆಸಿಲಿಟಿಯನ್ನು ಗ್ರಾಹಕರಿಗೆ ನೀಡಿದ್ದೇವೆ.
Thank you sir, thank you, thank you.
Thank you.
So ನೋಡಿದಲ್ಲ ರೀಇನೋವೇಷನ್ ಆಗಿರುವಂತ ಹೇಳಿ ಒಂದು ಮುಳಿಯ ಗೋಲ್ಡನ್ ಡೈಮಂಡ್ಸ್ ಅಲ್ಲಿ ಏನೆಲ್ಲ ಹೊಸತಾಗಿರುವಂತಹ ಒಂದು ಐಟಮ್ಸ್ ಗಳೆಲ್ಲ ಬಂದಿದೆ, ಯಾವ್ದೆಲ್ಲ ಹೊಸತಾಗಿರುವಂತಹ ಒಂದು ರಿನೋವೇಷನ್ ಆಗಿರುವಂತಹ ಮಳಿಗೆಯಲ್ಲಿ ಏನೆಲ್ಲ ಇದೆ ಅಂತ ನಾನು ನಿಮ್ಗೆ ತೋರಿಸಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zoom in T V.